ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. ಸುಖೀಭವ ಕನ್ನಡ ವಿಲಾಗ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದೊಳ್ಳೆ ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ. ಅದೇನಪ್ಪ ಅದು ಅಂತಂದರೆ, ನೋಡಿ, ಪುದೀನ ಸೊಪ್ಪಿನ ಬಾತ್ನ ಮಾಡೋದು ಯಾವ ರೀತಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಫ್ರೆಶ್ ಆಗಿರೋಂಥ ಪುದೀನ ಸೊಪ್ಪನ್ನ ಒಂದು ಕಟ್ಟನ್ನು ತೊಗೊಂಡಿದ್ದೀನಿ. ಅದರ ಅಳತೆಗೆ ಒಂದು ಅರ್ಧ ಸ್ವಲ್ಪ ಕಾಲು ಭಾಗದಷ್ಟು ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ. ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ನೋಡಿ, ಹಸಿ ಬಟಾಣಿ ಮತ್ತು ಮಸಾಲೆ ಸಾಮಗ್ರಿಗಳು, ಸೋಂಪು, ಚಕ್ಕೆ, ಏಲಕ್ಕಿ ಮತ್ತು ಕಲ್ಲುವು, ಪಲಾವ್ ಎಲೆ, ಆಮೇಲೆ ಕಸೂರಿ ಮೇಥಿ, ಏಲಕ್ಕಿ ಕಾಯಿ, ಚಕ್ಕೆ, ಲವಂಗ ಇಷ್ಟನ್ನು ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ. ಇನ್ನು ಟೊಮೊಟೊ ಬೇಕಾಗುತ್ತೆ, ಆಮೇಲೆ ಅಕ್ಕಿ ಬೇಕಾಗುತ್ತೆ. ಸ್ಪೈಸಸ್ ಬಂದು ಧನಿಯಾ ಪುಡಿ ಮತ್ತು ಕುಟ್ಟಿದ ಖಾರದ ಪುಡಿ, ಸ್ವಲ್ಪ ಅರಿಶಿಣ ಪುಡಿ ಆದರೆ ಸಾಕು. ನೋಡಿ, ಹಸಿ ಬಟಾಣಿ. ಅದಾದಮೇಲೆ ನಿಮಗೆ ನೋಡಿ ರುಬ್ಕೊಳ್ಳೋದಕ್ಕೆ ಮಸಾಲೆಗೆ ಇಲ್ಲಿ ನಾನು ಈರುಳ್ಳಿ, ನೋಡಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಜಾಪತ್ರೆ, ಸ್ವಲ್ಪ ಮೆಣಸು, ಚಕ್ಕೆ, ಲವಂಗ, ಹಸಿಮೆಣಸಿನ್ಕಾಯಿ, ಶುಂಠಿ ಮತ್ತು ಬೆಳ್ಳುಳ್ಳಿ, ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಇಲ್ಲಿ ನೀವು ಒಗ್ಗರಣೆಗೆ ಇದೇ ಮುಖ್ಯವಾಗಿ ಬೇಕಾಗಿರೋದು. ಇದನ್ನು ನೀವು ಯಾವ ರೀತಿ ಮಾಡಬೇಕು ಅಂದರೆ ಸ್ನೇಹಿತರೆ, ಇದನ್ನು ಸ್ವಲ್ಪ ತರಿ ತರಿಯಾಗಿ, ಅಂದರೆ ಫುಲ್ಲು ಅಲ್ಲ, ಅರ್ಧ ಭಾಗ ಮಾತ್ರ ನಾವು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಬೇಕಾಗುತ್ತೆ. ನೋಡಿ, ಅದನ್ನು ಯಾವ ರೀತಿ ರುಬ್ಕೊಳ್ಳೋಕ್ಕೆ ನಾನು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇವಾಗ ನಾನು ಮಿಕ್ಸಿಗೆ ಇದನ್ನೆಲ್ಲ ಹಾಕ್ಕೊತಾ ಇದ್ದೀನಿ ಫಸ್ಟಿಗೆ. ನೋಡಿ ಸ್ನೇಹಿತರೆ, ಮಿಕ್ಸಿಗೆ ಇದನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ನೋಡಿ, ಶುಂಠಿ, ಸ್ವಲ್ಪ ಚಕ್ಕೆ ಪೀಸ್ಗಳು, ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಹಸಿಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ. ಯಾಕೆ ಅಂದರೆ ಸ್ನೇಹಿತರೆ, ಒಂದೇ ಸರಿ ಎಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಸ್ನೇಹಿತರೆ, ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕೊಬೇಕು, ಜಾಸ್ತಿ ನೀರು ಹಾಕೊಬಾರ್ದು. ಯಾಕಂದರೆ ನೀವು ಜಾಸ್ತಿ ನೀರು ಹಾಕೊಂಡಾಗ ಅದು ಫುಲ್ಲು ಫೈನ್ ಪೇಸ್ಟ್ ಆಗಿಬಿಡುತ್ತೆ. ಆ ರೀತಿ ಬೇಡ, ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ನೀವು ಅದನ್ನು ರುಬ್ಕೊಬೇಕಾಗುತ್ತೆ. ತರಿ ತರಿಯಾಗಿ, ಅಂದರೆ ಅರ್ಧಂಬರ್ಧ ಮಾತ್ರ ರುಬ್ಬಬೇಕಾಗುತ್ತೆ. ನೋಡಿ, ಇಷ್ಟೇ ಇಷ್ಟು ನೀರು ಹಾಕಿ, ಇಷ್ಟು ನೀರು ಹಾಕೊಂಡು ರುಬ್ಕೊಂಬರ್ತೀನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಈಗ ರುಬ್ಕೊಂಬಂದಿದ್ದೀನಿ. ಇಷ್ಟು ಹದ ಇದ್ದರೆ ಸಾಕು ಸ್ನೇಹಿತರೆ. ನೋಡಿ, ಇಷ್ಟೇ ಇಷ್ಟು ಮಸಾಲೆ ಸಾಮಗ್ರಿಗಳೆಲ್ಲನೂ ಸೇರಿಸ್ಬಿಟ್ಟು ನೀವು ಒಂದಿಷ್ಟು ರುಬ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ರೀತಿ. ನೋಡಿ ಸ್ನೇಹಿತರೆ, ಈ ಇಷ್ಟು ಹದ ಇದ್ದರೆ ಸಾಕು. ನೋಡಿ, ಇಷ್ಟು ಹದ ಇದ್ದರೆ ಇದನ್ನು ನೀವು ಒಂದು ಬೌಲ್ಗೆ ಎತ್ತಿಟ್ಕೊಬೇಕಾಗುತ್ತೆ. ನೋಡಿ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇವಾಗ ಮಳೆಗಾಲ ಎಲ್ಲ ಶುರು ಆಗ್ತಿದೆ ಅಂಥ ಟೈಮಲ್ಲಿ ನಾವು ಆರೋಗ್ಯ ದೃಷ್ಟಿಯಿಂದನೂ ನಾವು ಒಳ್ಳೆಯ ಆಹಾರನ ಸೇವನೆ ಮಾಡಬೇಕಾಗುತ್ತೆ. ಶೀತ, ಕೆಮ್ಮು. ಸ್ನೇಹಿತರೆ, ಇದೇ ಮಿಕ್ಸಿಗೆ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಇವಾಗ ನೋಡಿ, ನೀವು ತೊಳೆದು ವಾಶ್ ಮಾಡ್ಕೊಂಡಿರೋ ಅಂಥ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಇಷ್ಟನ್ನು ನಾನು ಹಾಕಿ ನೀವು ಪೇಸ್ಟ್ ಮಾಡ್ಕೊಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದೂ ಅಷ್ಟೇ, ಜಾಸ್ತಿ ನೀರು ಹಾಕ್ಬೇಡಿ, ನೀರಾದರೆ ಚೆನ್ನಾಗಿರೋದಿಲ್ಲ. ಸ್ವಲ್ಪ ಸ್ವಲ್ಪ ಇದಕ್ಕೂ ಅಷ್ಟೇ ನೋಡಿ, ಇಷ್ಟನ್ನು ನೀರು ಹಾಕ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಸಹ ಪೇಸ್ಟ್ ಮಾಡ್ಕೊಂಬನ್ನಿ ಸ್ನೇಹಿತರೆ. ಮಾಡ್ಕೊಂಬರ್ತೀನಿ ಸ್ನೇಹಿತರೆ. ನೋಡಿ, ಇದು ಕೂಡ ರುಬ್ಕೊಂಬಂದಿದ್ದೀನಿ ಈ ಹಂತದಲ್ಲಿ. ಇವಾಗ ನಾವು ಯಾವ ರೀತಿ ಪುದೀನ ಸೊಪ್ಪಿನ ಬಾತನ್ನು ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣಂತೆ, ಸರಿನಾ ಸ್ನೇಹಿತರೆ? ನೋಡಿ, ಇಷ್ಟು ಸಾಮಗ್ರಿಗಳು ಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ಹಸಿ ಬಟಾಣಿ, ಆಮೇಲೆ ಸ್ವಲ್ಪ ನೀವು ಬಿಸಿನೀರನ್ನ ಕಾಯಿಸಿ ಇಟ್ಕೊಬೇಕಾಗುತ್ತೆ. ಅನ್ನ ಬಂದು ಹೂವಿನ ಥರ ಆಗಬೇಕು ಅಂತಂದರೆ ನಾವು ಯಾವಾಗಲೂ ಬಾತ್ಗಳನ್ನ ಮಾಡೋ ಅಂಥ ಸಂದರ್ಭದಲ್ಲಿ ನಾವು ಸ್ವಲ್ಪ ಬಿಸಿ ನೀರನ್ನು ಕಾಯಿಸ್ಕೊಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ನಾನು ಆಲ್ರೆಡಿ ಬಿಸಿನೀರನ್ನ ಸ್ವಲ್ಪ ಕಾಯಿಸಿ ಎತ್ತಿಟ್ಕೊಂಡಿದ್ದೆ. ಬಾತ್ಗಳು ಚೆನ್ನಾಗಿ ಹೂವಿನ ಥರ ಪದ್ರ ಪದ್ರವಾಗಿ ಅಕ್ಕಿ ಹೂವಿನ ಥರ ಅಗಳು ಅಗಳಾಗಿ ಬರಬೇಕು ಅಂತ ಅಂದರೆ ನಾವು ಬಿಸಿನೀರನ್ನ ಸ್ವಲ್ಪ ಕಾಯಿಸಿ ಎತ್ತಿಟ್ಕೊಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಬಿಸಿನೀರನ್ನ ಕಾಯಿಸಿ ಎತ್ತಿಟ್ಕೊಂಡಿದ್ದೀನಿ, ಸರಿನಾ ಸ್ನೇಹಿತರೆ? ಯಾವುದೇ ಕಾರಣಕ್ಕೂ ನೀವು ಮೊದಲನೇನೆ ಕಾಯಿಸಿ ಎತ್ತಿಟ್ಕೊಂಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಭಾವನೆ, ಸರಿನಾ ಸ್ನೇಹಿತರೆ? ಇವಾಗ ಬನ್ನಿ, ಒಗ್ಗರಣೆ ಮಾಡೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾವು ಸ್ಟವ್ನ ಆನ್ ಮಾಡ್ಕೊಬೇಕಾಗತ್ತೆ ಸ್ನೇಹಿತರೆ. ನೋಡಿ, ಈಗ ನಾನು ಸ್ಟವ್ನ ಆನ್ ಮಾಡ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ಇವಾಗ ನಾನು ಸ್ಟವ್ನ ಹಚ್ಕೊತಾ ಇದ್ದೀನಿ. ಸ್ಟವ್ ಹಚ್ಕೊಂಡಿದ ನಂತರ ನೀವು ಯಥಾ ಪ್ರಕಾರ ಕುಕ್ಕರ್ನ ಇಡಬೇಕಾಗುತ್ತೆ ಸ್ನೇಹಿತರೆ. ನಾನಿವಾಗ ಕುಕ್ಕರ್ನ ಇಟ್ಟಿದ್ದೀನಿ. ನೋಡಿ, ಈಗ ನಿಮಗೆ ಕಾಣಿಸ್ತಾ ಇರ್ಬೋದು. ನೋಡಿ ಸ್ನೇಹಿತರೆ, ಇವಾಗ ಕುಕ್ಕರ್ ಇಟ್ಟಿದ್ದೀನಿ.
ಆ ಕುಕ್ಕರಲ್ಲಿರೋ ಅಂಥ ನೀರೆಲ್ಲ ಹಿಂಗ್ಲಿ ಸ್ನೇಹಿತರೆ. ಸ್ವಲ್ಪ ಸ್ವಲ್ಪ ನೀರಿರುತ್ತೆ ಸ್ನೇಹಿತರೆ. ಯಾವಾಗಲೂ ಖಾಲಿ ಪಾತ್ರೆನ ಒಲೆ ಮೇಲೆ ಇಡೋಕ್ಕೆ ಹೋಗಬಾರ್ದು. ಯಾಕಂದರೆ ಖಾಲಿ ಪಾತ್ರೆಯಲ್ಲಿ ಶನಿ ಇರ್ತಾನೆ. ಶನಿನ ನಾವು ಡೈರೆಕ್ಟಾಗಿ ಒಲೆ ಮೇಲೆ ಅಂದರೆ ಅಗ್ನಿದೇವನ ಮೇಲೆ ಇಟ್ಟಾಗ ನಮಗೆ ತಿನ್ನೋ ಆಹಾರದಲ್ಲಿ ಶನಿ ಕಾಟ ಅನ್ನೋದು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಮೈಕೈ ನೋವು ಎಲ್ಲ ಬರುತ್ತೆ. ಅದಕ್ಕೆ ನಾವು ಯಾವಾಗ್ಲೂ ಅಗ್ನಿನ ಶಾಂತಿ ಮಾಡಬೇಕು ಅಂದರೆ ಸ್ವಲ್ಪ ನಾವು ಶನಿನ ಹೋಗಿಸ್ಬೇಕು ಅಂತಂದರೆ ಪಾತ್ರೆಯಲ್ಲಿರೋ ಅಂಥದಕ್ಕೆ ನೀರು ಹಾಕಿ ಆ ನಂತರ ನಾವು ಕುಕ್ಕರ್ನ ಇಡಬೇಕಾಗುತ್ತೆ. ಆವಾಗ ಅನ್ನಪೂರ್ಣೇಶ್ವರಿ ಆಹ್ವಾನ ಆಗ್ತಾರೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಆ ರೀತಿ ಮಾಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಈಗ ನಾನು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ ಸ್ನೇಹಿತರೆ. ಇವಾಗ ನಿಮ್ಮ ಮನೆಗೆ ನೀವು ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕ್ಬೋದು ಸ್ನೇಹಿತರೆ. ನಾನು ಹಾಕಿದ್ದೀನಿ ಸ್ವಲ್ಪ. ನಿಮ್ಮ ಮನೆಗೆ ನೀವು ಎಷ್ಟು ಎಣ್ಣೆ ಉಪಯೋಗಿಸ್ತೀರೋ ಅದ್ರ ಮೇಲೆ ನೀವು ಎಣ್ಣೆನ ಹಾಕ್ಕೊಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾಯಲಿ ಸ್ನೇಹಿತರೆ. ಸ್ವಲ್ಪ ಕಡಿಮೆ ಉರಿ ಇಟ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಇವಾಗ ಎಣ್ಣೆ ಕಾದಿದೆ ನೋಡಿ ಸ್ನೇಹಿತರೆ. ಈ ಹಂತದಲ್ಲಿ ನೀವು ಮಸಾಲೆ ಸಾಮಗ್ರಿಗಳೇನೇನಿದೆ ಅದನ್ನೆಲ್ಲ ಹಾಕಬೇಕಾಗತ್ತೆ ಸ್ನೇಹಿತರೆ. ಇವಾಗ ಮಸಾಲೆ ಸಾಮಗ್ರಿಗಳೆಲ್ಲ ಕುದೀತಾ ಇರೋಂಥ ಟೈಮ್ಗಳಲ್ಲೇ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಸ್ವಲ್ಪ ನೀವು ಹಸಿ ಬಟಾಣಿ ಇರುತ್ತಲ್ಲ, ಆ ಬಟಾಣಿನ ಇಲ್ಲಿ ನೀವು ಹಾಕ್ಕೊಬೇಕಾಗುತ್ತೆ. ಎಣ್ಣೆಲಿ ಫ್ರೈ ಆದಾಗ ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೋಸ್ಕರ ನೋಡಿ ಸ್ನೇಹಿತರೆ, ಇವಾಗ ಚೆನ್ನಾಗಿ ಹುರ್ಕೊಬೇಕಾಗುತ್ತೆ.
ಸ್ನೇಹಿತರೆ, ಈ ಹಂತದಲ್ಲಿ ನೀವು ಚೆನ್ನಾಗಿ ಸ್ವಲ್ಪ ಬಟಾಣಿ ಎಲ್ಲ ಹುರ್ಕೊಂಡಾದ್ಮೇಲೆ ನೀವೇನು ಮಾಡಬೇಕು ಅಂದರೆ ಸ್ನೇಹಿತರೆ, ನೋಡಿ ರುಬ್ಬಿರೋ ಅಂಥ ಮಸಾಲೆ ಸಾಮಗ್ರಿ ಇತ್ತಲ್ಲ, ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಚಕ್ಕೆ ಲವಂಗ ಏಲಕ್ಕಿ ಅದೆಲ್ಲ ಪೇಸ್ಟನ್ನು ನೀವು ಇದಕ್ಕೆ ಸುರ್ಕೊಬೇಕಾಗತ್ತೆ ಸ್ನೇಹಿತರೆ. ಈಗ ಇದನ್ನು ಸುರಿದ ನಂತರ ಚೆನ್ನಾಗಿ ಕೈ ಆಡಿಸ್ಬೇಕು ಸ್ನೇಹಿತರೆ. ನೋಡಿ ಎಲ್ಲ ಫುಲ್ಲು ಎಣ್ಣೆಲಿ ಚೆನ್ನಾಗಿ ಬೇಯಬೇಕು. ಆ ರೀತಿ ನೀವು ಚೆನ್ನಾಗಿ ಇದನ್ನು ಒಗ್ಗರಣೆನ ಹುರ್ಕೊಬೇಕಾಗತ್ತೆ, ಎಣ್ಣೆಲಿ ಬಾಡಿಸ್ಕೊಬೇಕಾಗತ್ತೆ. ನೋಡಿ ಈ ರೀತಿ ಇದೆಲ್ಲ ತರಿ ತರಿಯಾಗಿದ್ರೂ ಸಾಕು ಸ್ನೇಹಿತರೆ. ಈರುಳ್ಳಿ ದಪ್ಪ ದಪ್ಪ ಇದ್ರೂ ಏನು ಪ್ರಾಬ್ಲಮ್ ಇಲ್ಲ, ಸರಿನಾ ಸ್ನೇಹಿತರೆ? ಒಟ್ಟಿನಲ್ಲಿ ಎಲ್ಲ ಚೆನ್ನಾಗಿ ಬೇಯಬೇಕು ಸ್ನೇಹಿತರೆ. ಸ್ವಲ್ಪ ಟೈಮ್ ಹಿಡಿಯುತ್ತೆ ಸ್ನೇಹಿತರೆ, ಯಾಕಂದರೆ ಇದೆಲ್ಲ ಮಸಾಲೆ ಎಲ್ಲ ಚೆನ್ನಾಗಿ ಬೇಯೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಬಟ್ ನಾವು ಟೈಮ್ ಕೊಟ್ಟಾಗ ಮಾತ್ರನೇ ರುಚಿಯಾದ ಅಡುಗೆ ನಮಗೆ ಸಿದ್ಧ ಆಗೋದಕ್ಕೆ ಸಾಧ್ಯ. ಅದಕ್ಕೋಸ್ಕರ ಸ್ವಲ್ಪ ಟೈಮ್ ಕೊಟ್ಟು ತಾಳ್ಮೆಯನ್ನು ಮಾಡ್ಕೊಂಡಾಗ ಮಾತ್ರ ಒಳ್ಳೆ ರುಚಿ ಇರೋ ಅಂಥ ಅಡುಗೆ ನಮಗೆ ಸಿಗುತ್ತೆ, ಸರಿನಾ ಸ್ನೇಹಿತರೆ? ಅದೆಲ್ಲ ಫುಲ್ಲು ಎಣ್ಣೆಯಲ್ಲಿ ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ನೀವು ಚೆನ್ನಾಗಿ ಹುರ್ಕೊಬೇಕು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ಸ್ವಲ್ಪ ಎಲ್ಲ ನೀರೆಲ್ಲ ಹಿಂಡಿದೆ. ಈ ಟೈಮಲ್ಲಿ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ನೋಡಿ ಈ ಧನಿಯಾ ಪುಡಿ ಮತ್ತು ನೋಡಿ ಧನಿಯಾ ಪುಡಿ ಮತ್ತು ಖಾರದ ಪುಡಿ ಮತ್ತು ಅರಿಶಿಣ ಪುಡಿ ಇರುತ್ತಲ್ಲ, ಅದನ್ನು ನೀವು ಸುರ್ಕೊಬೇಕಾಗತ್ತೆ. ನೋಡಿ ಈಗ ಆ ಎಲ್ಲ ಪೌಡ್ರುಗಳು ಹಾಕಿದ ನಂತರ ನೀವೇನು ಮಾಡಬೇಕು ಅಂದರೆ ಸ್ನೇಹಿತರೆ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಸ್ನೇಹಿತರೆ, ಈ ರೀತಿ ಎಲ್ಲ ಮಿಕ್ಸ್ ಆದಮೇಲೆ ಸ್ನೇಹಿತರೆ ನೀವೇನು ಮಾಡಬೇಕು ಅಂದರೆ ಸ್ನೇಹಿತರೆ, ನೋಡಿ ಈ ಹಂತದಲ್ಲಿ ನೀವು ರುಬ್ಬಿರೋ ಸ್ವಲ್ಪ ಕಟ್ ಮಾಡ್ಕೊಂಡಿರೋ ಅಂಥ ಟೊಮೊಟೊ ಕೂಡ ಹಾಕಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಈಗ ನೀವು ಟೊಮೊಟೊ ಹಾಕಿದ ನಂತರ ಚೆನ್ನಾಗಿ ಕೈ ಆಡಬೇಕು. ಸ್ವಲ್ಪ ನೀವು ಆ ಟೊಮೊಟೊ ಮೇಲೆ ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಸ್ವಲ್ಪ ಟೊಮೊಟೊ ಸಾಫ್ಟ್ ಆಗೋದಕ್ಕೋಸ್ಕರ ನೀವು ಸ್ವಲ್ಪೇ ಸ್ವಲ್ಪ ಉಪ್ಪನ್ನ ಹಾಕಬೇಕಾಗುತ್ತೆ, ಸಾಫ್ಟ್ ಆಗೋದಕ್ಕೋಸ್ಕರ, ಸರಿನಾ ಸ್ನೇಹಿತರೆ? ಆಮೇಲೆ ಉಪ್ಪು ಹಾಕಬೇಕು. ಸ್ವಲ್ಪ ಟೊಮೊಟೊ ಹಣ್ಣು ಸಾಫ್ಟ್ ಆಗೋದಕ್ಕೋಸ್ಕರ ಸ್ವಲ್ಪ ಉಪ್ಪನ್ನು ಹಾಕಬೇಕಾಗತ್ತೆ.
ನೋಡಿ ಸ್ನೇಹಿತರೆ, ಇವಾಗ ಚೆನ್ನಾಗಿ ಟೊಮೊಟೊ ಎಲ್ಲ ಬೆರಿಬೇಕು ಮಸಾಲೆ ಜೊತೆ. ನೋಡಿ ಈ ರೀತಿ. ನೋಡಿ ಸ್ನೇಹಿತರೆ, ಇದು ಸ್ನೇಹಿತರೆ, ಈ ಹಂತದಲ್ಲಿ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ನೋಡಿ ರುಬ್ಬಿರೋ ಅಂಥ ಪುದೀನ ಸೊಪ್ಪಿಂದು ಮಿಶ್ರಣ ಇರುತ್ತಲ್ಲ, ನೋಡಿ ಸ್ನೇಹಿತರೆ, ಇವಾಗ ರುಬ್ಬಿರೋ ಅಂಥ ಪುದೀನದು ಮಿಶ್ರಣನ ಸುರಿಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಎಲ್ಲದನ್ನು ಸುರ್ಕೊಬೇಕು. ಎಷ್ಟು ನೀವು ರುಬ್ಬಿದ್ದೀರಾ ಅಷ್ಟು ನೀವು ಮಸಾಲಾನ ಇದ್ರ ಜೊತೆ ನೋಡಿ ಈ ರೀತಿ ಸುರ್ಕೊಬೇಕು. ಸ್ನೇಹಿತರೆ, ಇವಾಗ ಈ ಮಿಶ್ರಣನ ನೀವು ಹಾಕಿರೋದನ್ನ ಚೆನ್ನಾಗಿ ಕೈಯಾಡಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಫುಲ್ಲು ಎಲ್ಲ ಬೆರೆಯೋ ಥರ ಫುಲ್ಲು ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು. ಅದು ಫುಲ್ಲು ಎಣ್ಣೆಲಿ ಬೇಯಬೇಕು ಸ್ನೇಹಿತರೆ. ನೋಡಿ ಈ ರೀತಿ ಫುಲ್ಲು ಚೆನ್ನಾಗಿ ಬೇಯಬೇಕು ಎಣ್ಣೆಲಿ. ಟೈಮ್ ಹಿಡಿಯುತ್ತೆ ಸ್ನೇಹಿತರೆ ಇದು. ನೋಡಿ ಈ ರೀತಿ ಚೆನ್ನಾಗಿ ಎಣ್ಣೆಲಿ ಬಿಡೋವರೆಗೂ ನೀವು ಚೆನ್ನಾಗಿ ಬೇಯಿಸಬೇಕು ಸ್ನೇಹಿತರೆ. ಚೆನ್ನಾಗಿ ಹುರಿಬೇಕು ಸ್ನೇಹಿತರೆ. ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಹುರಿಬೇಕು. ಹಸಿ ವಾಸನೆ ಫುಲ್ಲು ಹೋಗಬೇಕು ಸ್ನೇಹಿತರೆ. ಅವಾಗಲೇ ಅದು ಟೇಸ್ಟ್ ಚೆನ್ನಾಗಿ ಬರೋದು. ಹಾಕಿದ್ದ ರುಬ್ಬಿದ ಮಿಶ್ರಣ ಹಾಕಿದಿಂದಲೇ ನೀವು ಯಾವಾಗ್ಲೂ ಬಾತ್ಗಳನ್ನ ಮಾಡೋಕ್ಕೆ ಹೋಗಬೇಡಿ. ಮಸಾಲೆ ಹಸಿ ಹಸಿ ಇದ್ದರೆ ಟೇಸ್ಟ್ ಬರೋದಿಲ್ಲ. ನಾವು ಎಣ್ಣೆಲಿ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವೋ ಅಷ್ಟು ಟೇಸ್ಟಿಯಾಗಿ ಬಾತ್ ಬರುತ್ತೆ.
ನೋಡಿ ಸ್ನೇಹಿತರೆ, ಇವಾಗ ಫುಲ್ಲು ಎಲ್ಲ ಎಣ್ಣೆ ಎಲ್ಲ ಬಿಡ್ತಾ ಇದೆ. ಈ ಹಂತದಲ್ಲಿ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ನೋಡಿ, ನೀವು ವಾಶ್ ಮಾಡಿ ಎತ್ತಿಟ್ಕೊಂಡಿರೋ ಅಂಥ ಅಕ್ಕಿನ ಇದಕ್ಕೆ ಹಾಕ್ಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಇವಾಗ ಅಕ್ಕಿನ ನಾನು ಬೆರೆಸ್ಕೊತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಎಷ್ಟು ಪ್ರಮಾಣದಲ್ಲಿ ನೀವು ರೈಸ್ ಬೇಕು ಅಂತ ನೀವು ತಿಳ್ಕೊಂಡಿರ್ತೀರ ಅಷ್ಟನ್ನು ಹಾಕಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಇವಾಗ ಅಕ್ಕಿ ಹಾಕಿದ ನಂತರ ನೀವು ಅಕ್ಕಿ ಎಲ್ಲ ಅದ್ರ ಜೊತೆ ಮಸಾಲೆ ಜೊತೆ ಬೆರೆಯೋ ಥರ ನೀವು ಎಲ್ಲ ತಿರುಗಿಸ್ಬೇಕಾಗುತ್ತೆ. ನೋಡಿ ಈ ರೀತಿ. ನೋಡಿ ಸ್ನೇಹಿತರೆ, ಈ ಹಂತದಲ್ಲಿ ನೀವೇನು ಮಾಡಬೇಕು ಅಂದರೆ ಸ್ನೇಹಿತರೆ, ನೋಡಿ ಈಗ ಅಕ್ಕಿ ಎಲ್ಲ ಹಾಕಾಗಿದೆ. ಈಗ ನೀವು ನೀರನ್ನು ಹಾಕ್ಕೊಬೇಕಾಗುತ್ತೆ. ನೋಡಿ, ನಾನು ಬಿಸಿನೀರನ್ನ ಹಾಕ್ಕೊತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನಾನು ಬಿಸಿನೀರು ಹಾಕ್ಕೊತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇವಾಗ ಸ್ವಲ್ಪ ನೀರು ಬೇಕು ಸ್ನೇಹಿತರೆ. ಈ ಹಂತದಲ್ಲಿ ಸ್ನೇಹಿತರೆ ನೀವು ಸ್ವಲ್ಪ ಸಾಲ್ಟನ್ನು ಹಾಕ್ಕೊಬೇಕಾಗುತ್ತೆ. ಆಗಲೇ ನಾವು ಟೊಮೊಟೊ ಜೊತೆನೂ ಹಾಕಿದ್ದೀವಿ. ಇವಾಗ ಸ್ವಲ್ಪ ಕೈ ಅಳತೆದು ಉಪ್ಪನ್ನ ಕೂಡ ಹಾಕ್ತಾಯಿದ್ದೀನಿ.
ಸ್ನೇಹಿತರೆ, ಅದು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದಿದ ನಂತರ ನಾವು 1 ವಿಷಲ್ ಅಥವಾ 2 ವಿಷಲ್ ಕೂಗಿಸ್ಕೊಂಡ್ರೆ ಸಾಕು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವಾಗ ಇದು ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಈ ಹಂತದಲ್ಲಿ ನೀವು ಏನು ಮಾಡಬೇಕು ಅಂದರೆ ಕುಕ್ಕರ್ ಮುಚ್ಚಳನ ಮುಚ್ಚಿ ನೀವು 2 ವಿಷಲ್ ಅಥವಾ ನಿಮಗೆ ಮೆತ್ತಗೆ ಬೇಕು ಅಂದರೆ 2 ವಿಷಲ್ ಕೂಗಿಸ್ಕೊಬೋದು. ಇಲ್ಲ ನಮಗೆ ಸ್ವಲ್ಪ ಉಡಿ ಉಡಿಯಾಗಿ ಬೇಕು ಅಂತ ಅಂದರೆ ನೀವು ಸ್ವಲ್ಪ 1 ವಿಷಲ್ನ ಕೂಗಿಸ್ಕೊಬೋದು ಸ್ನೇಹಿತರೆ. ನೋಡಿ ಈ ರೀತಿ. ನೋಡಿ ಸ್ನೇಹಿತರೆ, ಕುಕ್ಕರ್ ಮುಚ್ಚಳ ಹಾಕಿದ್ದೀನಿ. ಅದು 1 ವಿಷಲ್ ಅಥವಾ 2 ವಿಷಲ್ ಕೂಗಿದ್ರೆ ರೆಡಿ ಆಗುತ್ತೆ ಸ್ನೇಹಿತರೆ ಪುದೀನ ಬಾತು. ಸರಿನಾ? ನೋಡಿ ಸ್ನೇಹಿತರೆ, ಇವಾಗ ಕುಕ್ಕರ್ದು ಮುಚ್ಚಳನ ತೆಗಿತಾ ಇದ್ದೇನೆ. ನೋಡಿ ಸ್ನೇಹಿತರೆ, ರೆಡಿಯಾಗಿದೆ ಪುದೀನ ರೈಸ್ ಬಾತು. ಸ್ನೇಹಿತರೆ, ಯಾವತ್ತೂ ಅಷ್ಟೇನೆ ನಾವು ಬಾತ್ಗಳು ಮಾಡಿದಂಥ ಸಂದರ್ಭದಲ್ಲಿ ನಾವು ಕುಕ್ಕರ್ದು ಮುಚ್ಚಳ ಓಪನ್ ಮಾಡಿದ ತಕ್ಷಣನೇ ರೈಸ್ಗೆ ಯಾವತ್ತೂ ಕೈ ಹಾಕೋಕೆ ಹೋಗ್ಬಾರ್ದು, ಅನ್ನ ಒಡೆದೋಗ್ಬಿಡುತ್ತೆ. ಅದು ಒಂದು ಕಾಲು ಗಂಟೆ ಅಂದರೆ ಒಂದು 15 ನಿಮಿಷ ಆರಕ್ಕೆ ಬಿಡಬೇಕು. ಆರಕ್ಕೆ ಬಿಟ್ಟಿದ ನಂತರ ನಾವು ಅನ್ನನ ಮಸಾಲೆ ಜೊತೆ ತಿರುಗಿಸಿ ನಾವು ಸರ್ವ್ ಮಾಡ್ಕೊಬೇಕಾಗುತ್ತೆ ಸ್ನೇಹಿತರೆ. ಅದು ಒಂದು 15 ನಿಮಿಷ ಆಗಲಿ ಸ್ನೇಹಿತರೆ, ಆ ನಂತರ ನಾನು ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ರೆಡಿ ಆಗಿದೆ ನೋಡಿ ಪುದೀನ ರೈಸ್ ಬಾತು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಷ್ಟು ಉಡಿ ಉಡಿಯಾಗಿ ಆಗಿದೆ ಅಂತ ಗೊತ್ತಾಗುತ್ತೆ ನಿಮ್ಗೂ. ನೋಡಿ ಸ್ನೇಹಿತರೆ, ಈ ಹಂತದಲ್ಲಿ ನೀವು ಈ ರೀತಿ ಮಾಡಿಕೊಂಡಾಗ ತುಂಬ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. 15 ನಿಮಿಷ ಯಾಕೆ ಬಿಡಬೇಕು ಅಂದರೆ, ಯಾವಾಗಲೂ ಅಷ್ಟೇ ಅನ್ನದ ಅಗಳುಗಳು ಹೆಂಗಾಗುತ್ತೆ ಅಂದರೆ ಬಿಸಿಲಿ ನಾವು ತಿರುಗಿಸಿದಾಗ ಅನ್ನದ ಅಗಳುಗಳು ಒಡೆದೋಗ್ಬಿಡುತ್ತೆ. ಆವಾಗ ಅನ್ನ ಮೆತ್ತ ಮೆತ್ತ ಮೆತ್ತಾಗಿ ಮುದ್ದೆ ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾವು ಒಂದು 15 ನಿಮಿಷ ಅದು ಚೆನ್ನಾಗಿ ಕೂಲ್ ಆಗಬೇಕು, ಆರಬೇಕು. ಒಂದು 20 ನಿಮಿಷ ಬಿಟ್ಟರು ಏನೂ ಆಗಲ್ಲ ಸ್ನೇಹಿತರೆ. ಒಂದು 20 ನಿಮಿಷ ನೀವು ಚೆನ್ನಾಗಿ ಅನ್ನನ ಆರೋಕ್ಕೆ ಬಿಟ್ಟು ಆ ನಂತರ ಸರ್ವ್ ಮಾಡಿ ಸ್ನೇಹಿತರೆ, ಚೆನ್ನಾಗಿರುತ್ತೆ. ಸರಿನಾ ಸ್ನೇಹಿತರೆ?
ನೋಡಿ ಸ್ನೇಹಿತರೆ, ಇವಾಗ ನಾನು ಯಾವ ರೀತಿ ಆಗಿದೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇವಾಗ ನಿಮ್ಗೆ ಕಾಣಿಸ್ತಾ ಇರ್ಬೋದು ರೈಸ್ ಎಲ್ಲ ಎಷ್ಟು ಹುಡಿ ಹುಡಿಯಾಗಿ ಆಗಿದೆ ಅಂತ. ನೋಡಿ ಸ್ನೇಹಿತರೆ, ಎಷ್ಟು ಅಗಳು ಅಗಳು ಥರ ಆಗಿದೆ ಅಂತ. ನೋಡಿ ಸ್ನೇಹಿತರೆ, ಕಾಣಿಸ್ತಾ ಇರ್ಬೋದು ನಿಮಗೆ ಎಷ್ಟು ಹುಡಿ ಹುಡಿಯಾಗಿದೆ ಅಂತ. ಯಾವುದೇ ರೀತಿ ಅನ್ನಗಳು ಒಂದಕ್ಕೊಂದು ಅಂಟ್ಕೊಂಡಿಲ್ಲ. ನೋಡಿ, ಹುಡಿ ಹುಡಿಯಾಗಿ ಸೂಪರಾಗಿದೆ ಸ್ನೇಹಿತರೆ. ನೋಡಿ, ಈ ರೀತಿ ನೀವು ಬೆರೆಸ್ಕೊಬೋದು ಸ್ನೇಹಿತರೆ. ನೋಡಿ, ಈ ರೀತಿ ಎಲ್ಲನೂ ನೀವು ಸೇರಿಸಿ ಸ್ನೇಹಿತರೆ, ಇವಾಗ ರೆಡಿಯಾಗಿದೆ. ಸ್ನೇಹಿತರೆ ನೋಡಿ, ಇವಾಗ ಪುದೀನ ರೈಸ್ ಬಾತ್ ರೆಡಿಯಾಗಿದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನೀವು ಫೈನಲ್ ನೋಡಿ. ಸ್ನೇಹಿತರೆ, ಎಷ್ಟು ಅಗಳು ಅಗಳಾಗಿ ಬಂದಿದೆ ಅನ್ನ ನಿಮಗೆ ಕಾಣಿಸ್ತಾ.